Akashvani ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ Kalaburagi ಯ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೆರೂರ್ ಅವರ ಅನುಭವ ಕೇಳುವಿರಿ. ಅಹಮಿಲ್ಲದ ಭಕ್ತಿ ಶಿವನಿಗೆ ಪ್ರಿಯ.
ನಮ್ಮ ಆಯ್ದಕ್ಕಿ ಮಾರಯ್ಯ ಮತ್ತು ಆಯ್ದಕ್ಕಿ ಲಕ್ಕಮ್ಮನವರ ಶರಣ ದಾಂಪತ್ಯ ನಮ್ಮೆಲ್ಲರಿಗೂ ಒಂದು ಆದರ್ಶ. ಯಾಕೆ ಅದು ಆದರ್ಶ ಅಂದ್ರೆ, ಎರಡು ಬಹಳ ಪ್ರಧಾನವಾದಂಥ ಅಂಶಗಳನ್ನು ಇಲ್ಲಿ ಕಾಣ್ತೇವೆ. ಒಂದು ಅಸಂಗ್ರಹ, ಸಂಗ್ರಹ ಬೇಡ ಅನ್ನುವುದು, ಮತ್ತು ಕಾಯಕ ಮಾಡಿಯೇ ಉಣ್ಣಬೇಕು ಎನ್ನುವುದು. ಈ ಎರಡು ಪ್ರಧಾನವಾದಂಥ ಅಂಶಗಳು ಇವತ್ತು ನಮ್ಮ ಬದುಕಿಗೆ ಬೇಕಾಗಿವೆ. ವಚನಕಾರರು, ಶಿವಶರಣರು ಅನೇಕ ದೃಷ್ಟಿಯಿಂದ ಇಂದಿಗೂ ಮುಂದೆಂದಿಗೂ ಪ್ರಸ್ತುತವಾಗ್ತಾರೆ. ಅವರ ಹೇಳಿಕೆಯಿಂದ ಮಾತ್ರ ಅಲ್ಲ, ಅವರ ಜೀವನದಿಂದ, ಅವರು ನಡೆಸಿದ ಶಿವಜೀವನದಿಂದ ನಮಗೆ ಮಾದರಿ ಆಗ್ತಾರೆ ಮತ್ತು ಪ್ರಸ್ತುತ ಆಗ್ತಾರೆ. ಆಯ್ದಕ್ಕಿ ಲಕ್ಕಮ್ಮನವರ ಒಂದು ವಚನ, ಗರ್ವದಿಂದ ಮಾಡಿದ ಭಕ್ತಿ ದ್ರವ್ಯದ ಕೇಡು, ಮುಡಿಯಿಲ್ಲದ ಶೃಂಗಾರ, ಅಡಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ ಅಂತ. ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ, ಭಕ್ತಿ ಮಾಡುವಾಗ ಗರ್ವ ಇರಬಾರದು, ಅಹಂಕಾರ ಇರಬಾರ್ದು, ಅಹಮಿಕೆ ಇರಬಾರ್ದು. ಒಂದು ವೇಳೆ ಅಹಮಿಕೆ, ಗರ್ವ, ಅಹಂಕಾರ ಬಂತು ಅಂದ್ರೆ ಭಕ್ತಿ ಇಲ್ಲ ಅಂತ ಅರ್ಥ ಆಗ್ತದೆ. ಭಕ್ತಿಯಲ್ಲಿ ನಿಲ್ಲುವುದಿಲ್ಲ. ಅಹಂಕಾರ ಬಿಟ್ಟಾಗ ಮಾತ್ರ ಭಕ್ತಿಯನ್ನು ಅನುಭವಿಸಲು ಸಾಧ್ಯ ಆಗ್ತಾ ಇದೆ. ಹೇಗೆ ಉದಾಹರಣೆ ಕೊಡ್ತಾ ಇದ್ದಾರೆ ಅಂದ್ರೆ, ಅಡಿ ಒಡೆದ ಕುಂಭದಲ್ಲಿ ಸುಜಲವ ತುಂಬಿದಂತೆ. ಸುಜಲ ಅಂದ್ರೆ ಸಿಹಿ ನೀರು ಅನ್ರಿ, ಅದಕ್ಕಿನ್ನ ಪವಿತ್ರ ತೀರ್ಥ ಅನ್ರಿ. ಈ ತೀರ್ಥ ಅದು ಸುಜಲ. ಅದನ್ನು ತಂದು ನಾವು ಅಡಿ ಒಡೆದ ಕುಂಭದಲ್ಲಿ ಹಾಕಿದ್ರೆ, ತಳ ಅಥವಾ ಬುಡ ಒಡೆದ ಗಡಿಗೆಯಲ್ಲಿ ತೀರ್ಥವನ್ನು ತಂದು ಹಾಕಿದ್ರೆ ಅದು ಹೇಗೆ ಸೋರಿ ನೆಲಪಾಲಾಗುತ್ತದೆಯೋ ಹಾಗೆಯೇ ಗರ್ವದಿಂದ ಮಾಡಿದ ಭಕ್ತಿಯು ಕೂಡ ವ್ಯರ್ಥವಾಗುತ್ತದೆ ಅನ್ನುವುದನ್ನು ಎಷ್ಟು ಸಮಂಜಸವಾದಂಥ ಹೋಲಿಕೆ ಕೊಟ್ಟು ಹೇಳಿದ್ದಾರಲ್ಲ. ಹೀಗೆ ಈ ಭಕ್ತಿ ಎನ್ನುವ ದ್ರವ್ಯ ಅಥವಾ ಭಕ್ತಿ ಎನ್ನುವ ಸಂಪತ್ತು ಸೋರಿ ಹೋಗದಂತೆ, ನೆಲಪಾಲಾಗದಂತೆ, ಅದು ಗಟ್ಟಿಗೊಂಡು ಪರಮಾತ್ಮನಿಗೆ ಅರ್ಪಿತವಾಗಬೇಕಾದರೆ ನಮ್ಮಲ್ಲಿ ಗರ್ವ, ಅಹಂಕಾರ, ಅಹಮಿಕೆ ಇರಬಾರದು ಎನ್ನುವುದು ಈ ವಚನದ ಸಂದೇಶ ಇದೆ.
ಇದುವರೆಗೆ Kalaburagi ಯ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಶಿವರಾಜ್ ಶಾಸ್ತ್ರಿ ಹೆರೂರ್ ಅವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ 9449227799.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ವೈದ್ಯಕೀಯ ಶಿಕ್ಷಣ ಪಡೆಯ ಬಯಸುವ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಕೋಚಿಂಗ್ ವ್ಯವಸ್ಥೆ. ಪ್ರತಿ ವರ್ಷ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಎಂಬಿಬಿಎಸ್ ವ್ಯಾಸಂಗದ ಅವಕಾಶ ದೊರೆಯುತ್ತಿರುವ ಹೆಗ್ಗಳಿಕೆ. ಸಂಪರ್ಕ 8147740402.
ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ
44ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ ಕಲ್ಯಾಣ ಕರೆದಿದೆ ಕಲ್ಯಾಣ.